ಬಂಗಾರಪೇಟೆ ವಚನ ಸಾಹಿತ್ಯದ ಮೊದಲ ಪ್ರವರ್ತಕರಾಗಿ ಸಮಾಜದಲ್ಲಿದ್ದ ಮೌಢ್ಯಗಳ ವಿರುದ್ಧ ಕ್ರಾಂತಿ ಸಾರಿದ ಅದಮ್ಯ ಚೇತನ ದೇವರ ದಾಸಿಮಯ್ಯ ಎಂದು ಸಮುದಾಯದ ಮುಖಂಡ ಮತ್ತು ವಕೀಲರಾದ ಅಮರೇಶ್ ಅಭಿಪ್ರಾಯಪಟ್ಟರು. ಪಟ್ಟಣದ ತಾಲೂಕು ಆಡಳಿತ ಕಚೇರಿಯ ಭೀಮ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ದೇವರ ದಾಸಿಮಯ್ಯ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ದೇವರ ದಾಸಿಮಯ್ಯರವರು ಬಸವೇಶ್ವರರಿಗಿಂತಲೂ ಪೂರ್ವದಲ್ಲೇ ಶಿವಶರಣರಾಗಿದ್ದು, ತನ್ನ ಸಾಹಿತ್ಯದ ಮೂಲಕ ವಚನಕಾರರ ಸಾಮಾಜಿಕ ಕ್ರಾಂತಿಗೆ ಭದ್ರಬುನಾದಿ ಹಾಕಿದರು ಎಂದರು.
ಸಾರ್ಥಕ ಬದುಕಿಗೆ ದಾರಿ ದೀಪ. ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಒಗ್ಗಟ್ಟಿನ ಸಂದೇಶವನ್ನು ನೀಡಿ ಭಕ್ತಿ ಮಾರ್ಗದಲ್ಲಿ ಸಮಾನತೆಯನ್ನು ಪ್ರತಿಪಾದಿಸಿದ ವಚನ ಸಾಹಿತ್ಯದ ಒಡನಾಡಿ ದೇವರ ದಾಸಿಮಯ್ಯ ಹಾಗೂ ಶ್ರಮ ಮತ್ತು ನಿಷ್ಠೆಯ ಮೂಲಕ ದೇವರ ಅನುಭವ ಸಾಧ್ಯವೆಂದು ಸಾರಿದ ದಾಸಿಮಯ್ಯ ಸರಳತೆ, ಸತ್ಯತೆ ಮತ್ತು ಸೇವೆಯ ಮೂಲಕ ಜೀವನ ನಡೆಸಲು ಪ್ರೇರಣೆ ನೀಡಿದರು. ಅವರ ವಚನಗಳಲ್ಲಿ ಆಧ್ಯಾತ್ಮ, ನೈಜ ಭಕ್ತಿ, ಕಾಯಕದ ಮಹತ್ವ ಹಾಗೂ ಜೀವನದ ಮೌಲ್ಯಗಳಿದ್ದು ಅವುಗಳು ಸಾರ್ಥಕ ಬದುಕಿನ ದಾರಿ ದೀಪಗಳಾಗಿವೆ ಎಂದರು.
ಜಯಂತ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಬ ತಾಲೂಕು ಆಡಳಿತ ವತಿಯಿಂದ ದೇವರ ದಾಸಿಮಯ್ಯ ಜಯ ಸಮಾರಂಭವನ್ನು ಈ ಸರಳ ರೀತಿಯಲ್ಲಿ ಇವತ್ತು ಇಲ್ಲಿ ಆಚರಿಸ್ತಾ ಇದ್ವಿ. ಎಲ್ಲ ಕುಲಬಾಂಧವರು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ನಲ್ಲಿ ಕೋಲಾರ ಚೆನ್ನ ರಂಗಯ್ಯ ಚಂದ್ರಮಂದಿರದಲ್ಲಿ ಎಲ್ಲ ಜಿಲ್ಲೆಯ ಎಲ್ಲ ನಾಯಕರು, ಚುನಾಯಿತ ಪ್ರತಿನಿಧಿಗಳು, ಶಾಸಕರು, ಮಾನ್ಯ ಮುಖ್ಯಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸಹ ಆಗಮಿಸ್ತಾ ಇದ್ದಾರೆ. ಹನ್ನೊಂದು ಗಂಟೆಗೆ ಅಲ್ಲಿ ಇರೋದ್ರಿಂದ ಇವತ್ತು ಇಲ್ಲಿ ಸಿಂಪಲ್ ಆಗಿ ಮಾಡ್ತಾ ಇದ್ದೀವಿ. ನಮ್ಮ ಕುಲಬಾಂಧವರೆಲ್ಲ ಅಲ್ಲಿ ಸೇರಿದ್ದಾರೆ. ಸೊ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಎಲ್ಲರ ಪರವಾಗಿ ನಾನು ವಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ನಮ್ಮ ತಾಲೂಕು ಆಫೀಸಿನ ಸಿಬ್ಬಂದಿ ಅಂತ ಹೇಳಿದ್ರೆ ನಮ್ಮ ನೇಕಾರ ಜನಾಂಗದ ಮೂಲ ಪುರುಷರು ಇವರು. ರಾಮನಾಥ ದೇವರಿಗೆ ರಾಮನಾಥ ಮತ್ತು ರಾಮನಾಥ ಅವರತಕ್ಕಂಥ ಮಗ ಇವರು. ಇವರು ಬಸವಣ್ಣನವ್ರಿಗಿಂತ ಹಿಂದೆ ಹಿಂದೆ ಅಂದರೆ ಹನ್ನೆರಡನೇ ಶತಮಾನ, ಬಸವಣ್ಣನವರು ಹದಿಮೂರನೇ ಶತಮಾನಕ್ಕೆ ಬರ್ತಾರೆ. ಬಸವಣ್ಣನವರಿಗಿಂತೂ ಒಂದು ನೂರು ವರ್ಷಗಳ ಹಿಂದೆ ಇದ್ದಂತಹ ಮಹಾನ್ ಪುರುಷರು ಇವರು. ಕರ್ನಾಟಕದ ಮೊದಲನೇ ವಚನಕಾರರು ಅಂತ ಸಹ ಹೇಳ್ಬೋದು. ಇವರು ನೇ ನೇಕಾರ ಜನಾಂಗದ ಮೂಲ ಪುರುಷ. ಸೊ ಇವರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ನಮ್ಮ ನಮ್ಮ ದೇವರ ದಾಸಿಮಯ್ಯವರ ಜಯಂತಿಯನ್ನು ನಾವು ಪ್ರತಿ ಇಡೀ ನಮ್ಮ ರಾಜ್ಯದಲ್ಲಿ ಪ್ರತಿ ತಾಲೂಕು ಕಚೇರಿಗಳಲ್ಲಿ ಮತ್ತು ಎಲ್ಲ ಆಯಾ ಜಿಲ್ಲಾ ಕಚೇರಿಗಳಲ್ಲಿ ಮತ್ತು ರಾಜ್ಯದಲ್ಲಿ ಕೂಡ ರಾಜ್ಯ ಮಟ್ಟದಲ್ಲೂ ಸಹ ನಮ್ಮ ದೇವರ ದಾಸಿಮಯ್ಯವರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ.